ಸಮರ್ಥನೆ ಅಂತ ಹೇಳಕ್ಕೆ ಈಗ ಅದೊಂದು ಈ ಸಮರ್ಥನೆ ಮಾಡ್ಕೊಳಕ್ಕೆ ಹೋಗೋಕ್ಕಾಗಲ್ಲ. ಏನು ನಡೀತಾ ಇದೆಯೋ ಅದನ್ನು ಹೇಳಿದ್ರೆ ಹೈಕಮಾಂಡ್ ಗಮನಕ್ಕೆ ತಂದ್ರೇ ಪಕ್ಷ ಮುಂದಕ್ಕೆ ಸದೃಢ ಆಗಬೇಕಾದ್ರೆ. ಇದನ್ನು ನಾನು ನಮ್ಮ ಅಧ್ಯಕ್ಷರಾದಂಥ DK Shivakumar ಮತ್ತು ಮುಖ್ಯಮಂತ್ರಿಗಳು ಮುಖ್ಯವಾಗಿ, ಜೊತೆಗೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಅವ್ರ ಗಮನಕ್ಕೆ ತರಬೇಕು. ತಂದಿದ್ದೀವಿ ಕೆಲವು ವಿಚಾರಗಳನ್ನ. ಈಗ ನಡೆದಂಥ ಚುನಾವಣೆಗಳಲ್ಲಿ ಪಾರ್ಲಿಮೆಂಟಿಂದ ಇದುವರೆಗೂ ನಡೆದಂಥ ಎಲ್ಲ ಚುನಾವಣೆಗಳು ಸೋತಿದ್ದೀವಿ. ಇದಕ್ಕಿಂತ ಹಿಂದೆ ಏನೂ ಇಲ್ಲದೆ ಅಂತಂಥ ಸಂದರ್ಭದಲ್ಲಿ ನಾವೇ ಜವಾಬ್ದಾರಿ. ನಮ್ಮ ಯುವಕ ಮಿತ್ರರೆಲ್ಲ ಇಲ್ಲಿದ್ದಾರೆ, ನಮ್ಮ SM ಮುನಿಯಪ್ಪನವ್ರು ಇರ್ಬೋದು, ಅವ್ರ ಮಕ್ಕಳಿರ್ಬೋದು, ರವಿ ಇರ್ಬೋದು, ಇನ್ನು ಬೇರೆ ಬೇರೆ ನಮ್ಮ ಮುಖಂಡರುಗಳು, ಇವರು ಯಾರು ಮಂಚನಹಳ್ಳಿ ಪ್ರಕಾಶ್, ಜಲ್ಪಿ ಇದಾಗಿರೋಂಥವ್ರು, ಈ ಕೆಲವರು ಭಾಳಷ್ಟು ಮುಖಂಡರು ಎಲ್ಲರೂ ಎಲ್ಲ ಚುನಾವಣೆಗಳಲ್ಲೂ ಗೆದ್ಕೊಂಬರೋ ರೀತಿ ಅಪ್ ಟು ಅಸೆಂಬ್ಲಿ ಎಲೆಕ್ಷನ್ವರೆಗೂ ನಡೆದಂಥ ಚುನಾವಣೆಗಳಲ್ಲಿ ನಾವು ಗೆದ್ಕೊಂಡು ಬಂದಿದ್ದೀವಿ. ಅಸೆಂಬ್ಲಿ ಚುನಾವಣೆ ನಂತರ ನಡೆದಂಥ 4 ಚುನಾವಣೆಯಲ್ಲಿ ನಾವು ಸೋತಿದ್ದೀವಿ. ಇದಕ್ಕೆ ಕಾರಣ ಏನು ಅಂತ ನಾನು ನಮ್ಮ DK Shivakumar ಅವ್ರಿಗೆ ಮತ್ತು GC Chandrashekhar incharge ರಾಜ್ಯದ ವರ್ಕಿಂಗ್ ಪ್ರೆಸಿಡೆಂಟು, ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀವಿ. ಇದನ್ನು ನೀವು ಸರಿಪಡಿಸಿ ಮುಂದಿನ ದಿನಗಳಲ್ಲಿ ಪಕ್ಷಕ್ಕಾಗಿರ್ತಕ್ಕಂಥ ಹಾನಿ, ಪಕ್ಷದ ಗೆಲುವಿಗೆ ಯಾಕೆ ಸೋಲು ಆಯಿತು, ಯಾಕೆ ಗೆಲ್ಲಿಲ್ಲ ವಿಶ್ಲೇಷಣೆ ಮಾಡಿ ಇದಕ್ಕೆ ಔಷಧಿ ಕಂಡುಹಿಡಿಯೋದು ನಿಮ್ಮ ಕರ್ತವ್ಯ. ನೀವು ಕಂಡುಹಿಡಿದು ನೀವು ಹೇಳಿದ್ರೆ ಆ ಹೇಳಿದ ಪ್ರಕಾರವಾಗಿ ನಾವು ಎಲ್ಲ ತಾಲೂಕಿನ ಮುಖಂಡರು, ಎಲ್ಲ ಸಕ್ರಿಯವಾಗಿರ್ತಕ್ಕಂಥ ಎಲ್ಲರ ಜೊತೆಗೂಡಿ ಆ ಕೆಲಸ ಮಾಡಿ ಮತ್ತೆ ಕಾಂಗ್ರೆಸ್ ಪಕ್ಷದ ಸಾಂಸ್ಥಿಕ ಚುನಾವಣೆಗಳಲ್ಲಿ ಗೆಲ್ಲೋದಕ್ಕೆ ನಾವು ಕಷ್ಟಪಡ್ತೀವಿ, ಗೆಲ್ಲಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ವಿ. ಅದನ್ನು ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮಾಡಬೇಕು. ಅದು ಇದನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರನ್ನ ಕೇಳಬೇಕು. ಇದು ಮಂತ್ರಿಗಳು ಬಂದಿದ್ದರು, ಕರೆದವರೆಲ್ಲ ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ. ಇನ್ನು ಇವರೊಬ್ಬರು ಮುನಿಯಪ್ಪನವರು ಸ್ವಲ್ಪ ಆರೋಗ್ಯದ ದೃಷ್ಟಿಯಿಂದ ಬಂದಿಲ್ಲ, ಬಿಟ್ಟರೆ ಇನ್ನು ಉಳಿದವರು ಎಲ್ಲರೂ ಬಂದಿದ್ದಾರೆ.
ಸರ್, ಈ ಕಾರ್ಯಕ್ರಮ ಮಾಡಿದ ಒಂದು ಸಂದೇಶ ಏನು ಹೋಗ್ಬೇಕಂತ?
ನಾನು ಹೇಳಿದ್ನಲ್ಲ, ಈಗ ಹೇಳಿದ್ದು ಅದನ್ನೇ ಹೇಳಿದ್ನಲ್ಲ.
ಸಜ್ಜನ ರಾಜಕಾರಣ.
ಈಗ ನಾನು ಹೇಳಿದ್ನಲ್ಲ ಇವರೇ, ಅದನ್ನೇ ಹೇಳಿದ್ದು. ಇವ್ರು ಕೇಳಿದ್ರ ಅದಕ್ಕೆ ಅದೇ ಕ್ವಶನ್ನೇ ಕೊಟ್ಟು ಹೇಳಿ ಉತ್ತರ ಹೇಳಿದ್ನಲ್ಲ.
ಸರ್, ತಾವು ವೇದಿಕೆಯಲ್ಲಿ ಹೇಳ್ತಿರ್ಬೇಕಾದ್ರೆ ಈಗಿನ ರಾಜಕಾರಣ ಲೂಟಿ ಹೊಡೆಯುವಂತ ರಾಜಕಾರಣ ಮತ್ತೆ ಅಂತ ಹೇಳ್ತಾ ಇದ್ರು.
ನೀವು ನಿಮಗೆಲ್ಲ ಗೊತ್ತಿದೆಯಲ್ಲ, ನಿಮ್ಗೆ ಗೊತ್ತಿದೆ. ನಾನು ಅದನ್ನು ಓಪನ್ ಆಗಿ ಹೇಳ್ಬಿಟ್ಟಿದ್ದೀನಿ, ಹೇಳಬೇಕು, ಜನಗಳಿಗೂ ಗೊತ್ತಾಗಲಿ. ಅದನ್ನು ನೀವು ಸತ್ಯ ಅಸತ್ಯತೆ ನಡೀತಾ ಇದೆ ಇಲ್ಲ ಅನ್ನೋದನ್ನು ವಿಶ್ಲೇಷಣೆ ಮಾಡಿ ಜನಕ್ಕೆ ತಿಳಿಸೋರು ನೀವು.
ಸರ್, ನೀವು ಹಿರಿಯರು ಇದ್ರಲ್ಲ, ಇದಕ್ಕೆ ನೀವು ಯಾವ ರೀತಿ ತಗೊಂತೀರ?
ಅವರು ಕೆಲವು ಕಾರ್ಯಕ್ರಮ ಕರೆದಾಗ ಬಂದಿದ್ದೀನಿ. ಅದಾದ ನಂತರ ನಮ್ಮ SM ಮುನಿಯಪ್ಪನವರು ಆದರು, ಅವರು ರೇಣುಕರಾಜೇಂದ್ರನು ಆದರು, ಅವರು ಮಂತ್ರಿನೂ ಆದರು, ಅವ್ರದ್ದು ಸ್ವಲ್ಪ ಸ್ಟೈಲ್ ಬೇರೆ.
ಏ ತಳ್ಬೇಡಪ್ಪ.
ಬಟ್ ಆದರೆ ಇವ್ರದ್ದು ಎ ಮುನಿಯಪ್ಪ ಅವರು ಇರ್ಬೋದು, ಎಸ್ ಎ ಮುನಿಯಪ್ಪನವ್ರು ಇರ್ಬೋದು, ಇವರು ಸ್ಟೈಲೇ ಬೇರೆ. ಇವರು ಒಂದು ರೀತಿ ನಮ್ಮ ಕೃಷ್ಣರಾಯರ ರೀತಿ ನಡ್ಕೊಂಡು ಬಂದರು. ಸರಳತೆ, ಯಾರನ್ನೂ ಕೆಟ್ಟದಾಗಿ ಮಾತಾಡೋರಲ್ಲ. ಅಂದರೆ ತಪ್ಪು ಮಾಡಿದಾಗ ನಾವು ಬೈಬೇಕಾಗ್ತದೆ, ಬುದ್ಧಿ ಹೇಳಬೇಕಾಗ್ತದೆ, ಅದೊಂಥರ. ಬಟ್ ಸಮಾಜದ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮ ವಹಿಸುವಂಥದ್ದು, ಬೇರೆಯವ್ರಿಗೆ ಕಿತ್ಕೊಂಡು ತಿನ್ನುವಂಥ ರಾಜಕೀಯ ಮಾಡುವಂಥದ್ದು ಅವೆಲ್ಲ ಮಾಡಲಿಲ್ಲ ಅವ್ರು ಯಾರು. ಭಾಳ ಸಜ್ಜನಿಕೆ ರಾಜಕಾರಣ ಮಾಡಿದ್ರು. ಆ ರೀತಿ ಮುಂದೆ ಮಾಡೋರು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.